ನವೆಂಬರ್ 5ರಂದು ಎಜೆ ಶಶಿಕಿರಣ ಶೆಟ್ಟಿ ಕಚೇರಿಯಲ್ಲಿ ಒಂದ್ ಕಡೆ ನಡೆದಂತ ಶಾಂತಿ ಸಭೆ.
ಶಾಂತಿ ಸಭೆಯಲ್ಲಿ ಪಥಸಂಚಲನಕ್ಕೆ ಮತ್ತೆ 2 ದಿನಾಂಕ ಕೇಳಿದ್ರು RSS ನವರು. ನವೆಂಬರ್ 13 ಅಥವಾ 16ರಂದು ಪಥಸಂಚಲನಕ್ಕೆ ಅನುಮತಿಯನ್ನ ಕೋರಿದಂತಹ RSS ಸ್ವಯಂ ನಿರ್ಬಂಧದೊಂದಿಗೆ ಅನುಮತಿಯನ್ನ ಕೋರಿತ್ತು RSS. ಈಗಾಗಲೇ 2 ಬಾರಿ ಮುಂದೂಡಿಕೆ ಆಗಿರುವಂತಹ RSS ನ ಪರೇಡ್ ಎರಡೆರಡು ಬಾರಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು, ವಿಚಾರಣೆ ಕೂಡ ನಡೆದಿತ್ತು, ವಾದ ಪ್ರತಿವಾದ ಕೂಡ ಆಗಿತ್ತು. ಆದ್ರೆ ಈ ಪರೇಡ್ ಏನಿದೆ ಮುಂದೂಡಿಕೆ ಮಾಡಲಾಗಿತ್ತು. ಆದ್ರೆ ಈಗ ನವೆಂಬರ್ 16ಕ್ಕೆ ಚಿತ್ತಾಪುರದಲ್ಲಿ ಸಿಕ್ತು ಪಥಸಂಚಲನಕ್ಕೆ ಗ್ರೀನ್ ಸಿಗ್ನಲ್. ಈಗ ಕೊನೆಗೂ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ನವೆಂಬರ್ 5ರಂದು ಎಜೆ ಶಶಿಕಿರಣ್ ಶೆಟ್ಟಿ ಕಚೇರಿಯಲ್ಲಿ ಒಂದು ಶಾಂತಿ ಸಭೆ ಕೂಡ ನಡೆಸಿದ್ರು. ಆ ಸಂದರ್ಭದಲ್ಲಿ ಹಲವಾರು ವಿಷಯಗಳನ್ನ ಕೂಡ ಚರ್ಚೆ ಮಾಡಿದ್ರು. ಆ ಶಾಂತಿ ಸಭೆಯಲ್ಲಿ ಪಥಸಂಚಲನಕ್ಕೆ ಮತ್ತೆ 2 ದಿನಾಂಕ ಕೂಡ ಕೇಳಿದ್ರು RSS ನವರು. ಒಂದು ನವೆಂಬರ್ 13 ಅಥವಾ 16, ಈ 2 ದಿನದಲ್ಲಿ ಒಂದಿನ ಅಟ್ಲೀಸ್ಟ್ ನಮ್ಗೆ ಕೊಡಿ ಅಂತ ಹೇಳಿ ಕೂಡ.
ಹೌದು, ಎಸ್, ಹೌದು.
ಸೊ ಈಗ ಕೊನೆಗೂ ನವೆಂಬರ್ 16 ಸಿಕ್ಕಿಬಿಟ್ಟಿದೆ. ಸೊ ನವೆಂಬರ್ 16ಕ್ಕೆ ಚಿತ್ತಾಪುರದಲ್ಲಿ ಈ ಪಥಸಂಚಲನ ಮಾಡಬೇಕು ಅಂತ ಹೇಳಿ ಕೂಡ ಈಗಾಗಲೇ ಕಾರ್ಯಕರ್ತರು ಸಿದ್ಧರಾಗಿದ್ದಾರೆ.
ಹ್ಮ್ ಹ್ಮ್
ಒಂದ್ ಕಡೆ ಹೈಕೋರ್ಟ್ ನಿಂದ ಗ್ರೀನ್ ಸಿಗ್ನಲ್ ಕೂಡ ಸಿಕ್ಕಿರುವಂತದ್ದು.
ಎಸ್, ಈಗ ಗಮನಿಸ್ತಾ ಹೋದಾಗ ನೋಡಿ ದೀಪಾ, ಇಲ್ಲಿ ಇದೇ ಶಾಂತಿ ಸಭೆಯನ್ನ ಕಲಬುರಗಿಯಲ್ಲಿ ಮಾಡಿದ್ರೆ ಆಗೋಗ್ಬಿಡ್ತಿತ್ತು.
ಹೌದು.
ಸೊ ಆ ಕಲಬುರಗಿಯಲ್ಲಿ ಮಾಡಬೇಕಾದಂತ ಸಂದರ್ಭದಲ್ಲಿ ಎಲ್ಲಾ ಸಂಘಟನೆಯವರು ಕೂಡ ಭಾಗಿಯಾಗಬೇಕಾಗಿತ್ತು. ಭಾಗಿಯಾದಾಗ ಶಾಂತಿ ಸಭೆಯನ್ನ ಬಹಳ ಶಾಂತಿ ರೀತಿಯಾಗಿ ಮಾಡಬೇಕಾಗುತ್ತೆ. ಒಂದೊಂದು ಸಂಘಟನೆಗಳ ಒಂದೊಂದು ಹೇಳಿಕೆಗಳನ್ನ ಪಡೆದು ಅದಾದ ನಂತರ ಜಿಲ್ಲಾಡಳಿತ ಯಾವ ರೀತಿಯಾಗಿ ನಿರ್ಧಾರವನ್ನ ಕೈಗೊಳ್ಳುತ್ತೆ ಅದನ್ನ ತೆಗೆದುಕೊಳ್ಬೇಕಾಗಿತ್ತು.
ಹೌದು,
ಆದ್ರೆ ಶಾಂತಿ ಸಭೆ ಅಶಾಂತಿ ಆಗೋಗ್ಬಿಡುತ್ತೆ ಅಲ್ಲಿ.
ಬರೀ ಗದ್ದಲ ಕೋಲಾಹಲ.
ಬರೀ ಗದ್ದಲ ಗದ್ದಲ, ಅವರೊಂದು ಹೇಳಿಕೆ ಕೊಡೋದು, ಇವರು ಆಳೋದು, ಇವರೊಂದು ಹೇಳಿಕೆ ಕೊಡೋಣ, ಅವ್ರು ಹೇಳೋದು, ಹೆಂಗಾಗ್ಬಿಡುತ್ತೆ ಅಂತಂದ್ರೆ ಶಾಂತಿ ಸಭೆನೇ ಅನ್ಸೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ನಿಜವಾಗ್ಲೂ ಕೂಡ ಶಾಂತಿ ಸಭೆ ಅನ್ಸಲ್ಲ. ಅರೆ ಇದು ಹಿಂಗಾದ್ರೆ ಸರಿ ಹೋಗೋದಿಲ್ಲ. ಅವಾಗ ಕೋರ್ಟ್ ಕೂಡ ಕೇಳ್ಬಿಡುತ್ತೆ, ಏನಾಯ್ತು ಹಾಗಾದ್ರೆ? ಜಿಲ್ಲಾಡಳಿತಕ್ಕೆ ಒಂದಿಷ್ಟು ಪ್ರಶ್ನೆ ಮಾಡುತ್ತೆ, ಏನಾಯ್ತು ಶಾಂತಿ ಸಭೆಯಲ್ಲಿ, ಕೊಡಬಹುದಾ ಅಥವಾ ಕೊಡೋದಿಲ್ವಾ ಅಂತ. ಸೊ ಅವಾಗ ಜಿಲ್ಲಾಡಳಿತ ಕೂಡ ಒಂದಿಷ್ಟು ವರದಿಯನ್ನ ಸಲ್ಲಿಸುತ್ತೆ.
ಹ್ಮ್
ಇನ್ನು ನೋಡಿ, ನಾವು ಶಾಂತಿ ಸಭೆಯನ್ನ ಮಾಡಬೇಕು ಅಂತ ಸಾಕಷ್ಟು ಪ್ರಯತ್ನವನ್ನ ಪಟ್ವಿ, ಸಾಕಷ್ಟು ಮುಖಂಡರ ಮನವೊಲಿಸ್ಬೇಕು ಅನ್ನುವಂತ ರೀತಿಯಾಗಿ ನಾವು ಕೂಡ ಮಾಡಿದ್ವಿ, ಆದ್ರೆ ಆಗ್ಲಿಲ್ಲ ಇಲ್ಲಿ. ಸೊ ಹಿಂಗಾದ್ರೆ ಇದು ಸರಿ ಹೋಗೋದಿಲ್ಲ, ಬೆಂಗಳೂರಿಗೆ ಒಂದ್ ಕಡೆ ಶಿಫ್ಟ್ ಮಾಡ್ಬಿಡಿ, ಬೆಂಗಳೂರಿಗೆ ಶಿಫ್ಟ್ ಮಾಡ್ಬಿಡಿ.
ಹ್ಮ್ ಹೌದು, ಎಜೆ ಶಶಿಕಿರಣ್ ಶೆಟ್ಟಿ ಅವರ ಕಚೇರಿಯಲ್ಲಿ ನವೆಂಬರ್ 5ರಂದು ಒಂದು ಶಾಂತಿ ಸಭೆಯನ್ನ ನಡೆಸ್ತಾರೆ.
ಹಾ,
ಅದು ಕೂಡ ಸಕ್ಸಸ್ ಆಗುತ್ತೆ. ಆಗ ಒಂದು ಬೇಡಿಕೆ ಇಡ್ತಾರೆ, ನವೆಂಬರ್ 13 ಅಥವಾ 16ರಂದು ನಮ್ಗೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ತಾರೆ.
ಹೌದು
ಈಗ ಕೊನೆಗೂ ಕೂಡ ಹೈಕೋರ್ಟ್ ಕೊಟ್ಟಿರುವಂತಹ ಸೂಚನೆ ಪ್ರಕಾರ ನವೆಂಬರ್ 16ಕ್ಕೆ ಚಿತ್ತಾಪುರದಲ್ಲಿ ಪಥಸಂಚಲನ ಮಾಡಬಹುದು ಅಂತ ಹೇಳಿ ಕೂಡ ಗ್ರೀನ್ ಸಿಗ್ನಲ್ ಕೊಡಲಾಗಿದೆ.
ಹೌದು. ಹ್ಮ್ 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 ನೋಡಿ, ಆವಾಗ ಇವೆಲ್ಲವೂ ಕೂಡ ಆಯ್ತಲ್ಲ ಬೆಳವಣಿಗೆ.
ಹ್ಮ್ ಹ್ಮ್
ಪ್ರಮುಖವಾಗಿ ಬೆಳವಣಿಗೆ ಆಗ್ತಾ ಇದ್ದಾಗ ಏನ್ ಹೇಳಿದ್ರು, ಇದು ಬೆಂಗಳೂರು ಶಿಫ್ಟ್ ಆದ್ರೆ ಒಳ್ಳೆ ಕೆಲಸ ಆಗೋಗ್ಬಿಡುತ್ತೆ, ಯಾಕಂದ್ರೆ ಇಲ್ಲೂ ಕೂಡ ಹೇಳೋರಿಲ್ಲ ಕೇಳೋರಿಲ್ಲ. ಪ್ರಮುಖವಾಗಿ ಆ ಸಭೆಯಲ್ಲಿ ಈ ಅರ್ಜಿ ಸಲ್ಲಿಸಿದ್ರಲ್ಲ ಅವರೇ ಬಂದಿರ್ಲಿಲ್ಲ, ಅವರೇ ಬಂದಿರ್ಲಿಲ್ಲ.
ಹ್ಮ್ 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 ಹೌದು.
ಯಾರ್ಯಾರು ಅರ್ಜಿ ಸಲ್ಲಿಸಿದ್ರಲ್ಲ ಅವ್ರು ಯಾರೂ ಕೂಡ ಬಂದಿರ್ಲಿಲ್ಲ. ಅಲ್ಲಿ ಬಂದಿರುವಂತದ್ದು ಯಾರು? ಅದರ ಹಿಂದೆ ಇರುವಂತ ಮುಖಂಡರುಗಳು.
ಸೊ ಅರ್ಜಿಗೆ ಪ್ರಮುಖವಾಗಿ ಯಾರು ಅರ್ಜಿ ಸಲ್ಲಿಸಿದ್ದಾರೆ ಅವ್ರು ಬರ್ಬೇಕಲ್ವಾ? ಆ ಶಾಂತಿ ಸಭೆಯಲ್ಲೂ ಕೂಡ ಇದೇ ರೀತಿಯಾದಂತಹ ಒಂದಿಷ್ಟು ಘಟನೆಗಳು ನಡೆಯುತ್ತೆ.
ಹೌದು,
ಯಾರು ಯಾರು ಅರ್ಜಿ ಸಲ್ಲಿಸಿದ್ರಲ್ಲ ಅವ್ರು ಯಾರೂ ಕೂಡ ಬರೋದಿಲ್ಲ ಅಂತೆ.
ಎಸ್,
ಸೊ ನಾವು ಕೂಡ ರ್ಯಾಲಿ ಮಾಡ್ತೀವಿ, ನಾವು ಕೂಡ ರ್ಯಾಲಿ ಮಾಡ್ತೀವಿ, ಅದೇ ದಿನ ನಮಗೆ ಬೇಕು, ಇದೇ ರೂಟ್ ಮಾರ್ಚ್ ಅಲ್ಲಿ ಬೇಕು, ಇದೇ ಬೀದಿಯಲ್ಲಿ ಬೇಕು, ಇದೇ ಹಾದಿಯಲ್ಲಿ ಬೇಕು ಅಂತ ಹೇಳಿದವರು ಅವತ್ತಿನ ಶಾಂತಿ ಸಭೆಯಲ್ಲಿ ಯಾರೂ ಕೂಡ ಭಾಗಿಯಾಗ್ಲಿಲ್ಲ. ಸೊ
ಬರೋಬ್ಬರಿ 11 ಅರ್ಜಿ ಸಲ್ಲಿಕೆ ಆಗಿದೆ.
11 ಅರ್ಜಿ ಸಲ್ಲಿಕೆ ಆಯ್ತು. ಆ 11 ಜನರಲ್ಲಿ ಅಟ್ಲೀಸ್ಟ್ 11 ಜನ ಬರ್ಬೇಕಾಗಿತ್ತು.
ಹ್ಮ್
ಪ್ರಮುಖವಾಗಿ RSS ನವರು ಕೂಡ ಬರೋದಿಲ್ಲ ಇಲ್ಲಿ ಈ ಸಭೆಯಲ್ಲಿ, RSS ನವರು ಕೂಡ ಭಾಗಿಯಾಗೋದಿಲ್ಲ ಅಂತ ಒಂದ್ ಕಡೆ ಸಭೆಯಿಂದ ಮತ್ತೆ ಹೈಕೋರ್ಟ್ ಮೆಟ್ಲು ಹೋಗ್ತಾರೆ.
ಹ್ಮ್
ಹೈಕೋರ್ಟ್ ನಲ್ಲಿ ಒಂದಿಷ್ಟು ವಾದ ವಿವಾದಗಳಾಗುತ್ತೆ, ಇದು ಹಿಂಗ್ ಮಾಡಬೇಕು, ಒಂದಿಷ್ಟು ಕೊನೆ ಹಂತ ಇರ್ತವೆ. ಯಾಕಂದ್ರೆ ಇತ್ಯರ್ಥ ಆಗ್ಲಿಲ್ಲ ಅಂತಂದ್ರೆ ಸರಿಸುಮಾರು ಈ ಸಭೆ ಒಂದ್ ಕಡೆ ನಡೀಲಿಲ್ಲ ಅಂತಂದ್ರೆ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ ನೋಡ್ತಾ ಹೋದಾಗ ಇದು ಒಂದು ಕಡೆ ಗಮನಿಸ್ತಾ ಹೋದಾಗ ಶಶಿಕಿರಣ್ ಶೆಟ್ಟಿ ಅವರು ಹೇಳಿಕೆಗಳನ್ನ ಕೊಡ್ತಾರೆ. ಒಂದಿಷ್ಟು ನಮಗೆ ಈ ಸಮಯಗಳು ಬೇಕು, ಪ್ರಮುಖವಾಗಿ ಯಾವ ಡೇಟು ಅಂತಂದ್ರೆ ನವೆಂಬರ್ 13 ಮತ್ತೆ 16 ಎರಡು ಡೇಟ್ ಬೇಕು ಅಂತಂದಾಗ, ಸೊ ಯಾವ್ದಾದ್ರೂ ಒಂದು ಕೊಟ್ಬಿಡಿ ನಮಗೆ, ಎರಡರಲ್ಲಿ ಒಂದು ಡೇಟ್ ಕೊಟ್ರೆ ನಮಗೆ ತುಂಬಾ ಖುಷಿ ಆಗುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ.
ಹ್ಮ್ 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 ಹೌದು,
ಸೊ ಒಂದು ಡೇಟ್ ಈಗ ಸಿಕ್ಬಿಡ್ತು ಅವರಿಗೆ, ಒಂದು ರೀತಿಯಾಗಿ ಗ್ರೀನ್ ಸಿಗ್ನಲ್ ಸಿಕ್ಬಿಡ್ತು.
ನವೆಂಬರ್, ಹಾ ಹೌದು.
ಸೊ ಇಲ್ಲಿ 800 ಜನ ಕೇಳಿದ್ರು, ಆದ್ರೆ 800 ಜನ ಕೊಡಕ್ಕಾಗ್ಲಿಲ್ಲ, 300 ಜನ ಮಾತ್ರ ಭಾಗಿಯಾಗಬಹುದು ರ್ಯಾಲಿಯಲ್ಲಿ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಇವೆಲ್ಲವೂ ಕೂಡ ಒಂದು ಬೆಳವಣಿಗೆ ಆಯ್ತಲ್ವಾ. ಸೊ ಈಗ ಈ ಸಂಘಟನೆಗಳು ಚಿತ್ತಾಪುರದಲ್ಲಿ ಪಥಸಂಚಲನ ಸಂಘರ್ಷ ಯಾವ ರೀತಿಯಾಗಿತ್ತು ಅಂತಂದ್ರೆ ಈ ಹಿಂದೆ ಅದು ಕೂಡ ಒಂದು ರೀತಿಯಾಗಿ ಗಮನಿಸ್ಬಿಡಿ. ಓಕೆ,
ನೋಡಿ, ಚಿತ್ತಾಪುರದಲ್ಲಿ ಪಥಸಂಚಲನ ಸಂಘರ್ಷ ಯಾವ ರೀತಿ ಇತ್ತು ಅಂತಂದ್ರೆ, ಈ RSS ಪ್ರತಿ ವರ್ಷದಂತೆ ವಿಜಯದಶಮಿ ಹಿನ್ನೆಲೆ ಪಥಸಂಚಲನ ಆಗುತ್ತೆ. ಅರ್ಜಿ 2 ಭೀಮ್ ಆರ್ಮಿ RSS ನಂತೆ ನಮಗೂ ಕೂಡ ಪಥಸಂಚಲನಕ್ಕೆ ಅವಕಾಶ ಮಾಡಿಕೊಡಿ. ಅರ್ಜಿ 3 ದಲಿತ ಪ್ಯಾಂಥರ್ ಸಂವಿಧಾನ ಪೀಠಿಕೆ ಮತ್ತು ಲಾಠಿ ಹಿಡಿಸು ಪಥಸಂಚಲನ. ಅರ್ಜಿ 4 ಈ ರಾಜ್ಯ ರೈತ ಸಂಘ ಮಹಾರಾಷ್ಟ್ರ ಮಾದರಿಯಲ್ಲಿ ಬೆಳೆ ಹಾನಿ ಪರಿಹಾರಕ್ಕೆ ಪ್ರತಿಭಟನೆಯನ್ನ ಮಾಡಲಾಗುತ್ತೆ. ಸೊ ಅರ್ಜಿ 5 ಕ್ರಿಶ್ಚಿಯನ್ ಸಂಘ ಈ ವಿಶ್ವಶಾಂತಿಗಾಗಿ ಅಂತ ಹೇಳಿ ಈ ಪ್ರಾರ್ಥನಾ ನಡಿಗೆ. ಅರ್ಜಿ 6 ಕುರುಬ ಸಮುದಾಯ ST ಸೇರ್ಪಡೆಗೆ ಒತ್ತಾಯಿಸಿ ಚಿತ್ತಾಪುರದಲ್ಲಿ ಬೃಹತ್ ರ್ಯಾಲಿಯನ್ನ ಕೂಡ ಮಾಡಲಾಗುತ್ತೆ ಅಂತ ಹೇಳಿ ಕೂಡ ಈ ರೀತಿಯಾಗಿ ಚಿತ್ತಾಪುರದಲ್ಲಿ ಪಥಸಂಚಲನ ಸಂಘರ್ಷ ಮುಗಿಲು ಮುಟ್ಟಿದೆ. ಸೊ ಒಂದು ಕಡೆ ಈಗಾಗಲೇ ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಹೈಕೋರ್ಟ್ನಿಂದ. ನವೆಂಬರ್ 16ಕ್ಕೆ ಚಿತ್ತಾಪುರದಲ್ಲಿ ಪಥಸಂಚಲನ ಮಾಡಬೇಕು ಅಂತ ಹೇಳಿ ಕೂಡ ಹೈಕೋರ್ಟ್ನಿಂದ ಸೂಚನೆ ಕೊಡಲಾಗಿದೆ. ಅಂದ್ರೆ ಷರತ್ತುಬದ್ಧ ಅವಕಾಶವನ್ನ ಮಾಡಿಕೊಡ್ಲಾಗಿರುವಂತದ್ದು. ಬರೀ ಒಂದು ಪಥಸಂಚಲನದಲ್ಲಿ 300 ಜನ ಭಾಗಿಯಾಗಬೇಕು, ಅದರ ಹೊರತಾಗಿ ಮತ್ ಯಾರು ಕೂಡ ಸೇರಿಸ್ಕೊಳ್ಬಾರ್ದು ಅಂತ ಹೇಳಿ, ಅಂದ್ರೆ 25 ಬ್ಯಾಂಡ್ ವಾದಕರನ್ನ ಕೂಡ ಸೇರ್ಪಡೆಗೊಳಿಸ್ಕೊಳ್ಬಹುದು ಅಂತ ಕೂಡ ಈಗಾಗಲೇ ಹೈಕೋರ್ಟ್ನಿಂದ ಸೂಚನೆ ಕೊಟ್ಟಿರುವಂತದ್ದು.
ಎಸ್, ಈಗ ಈ ಚಿತ್ತಾಪುರದ ಪಥಸಂಚಲನ ಸಂಘರ್ಷ ಅನ್ನುವಂಥದ್ದಿದೆಯಲ್ಲ, ನಿಜವಾಗ್ಲೂ ಕೂಡ ಗಮನಿಸಬೇಕಾಗಿರುವಂತದ್ದು ಏನಪ್ಪಾ ಅಂತಂದ್ರೆ ನೋಡಿ, RSS ಪ್ರತಿ ವರ್ಷದಂತೆ ವಿಜಯದಶಮಿ ಹಿನ್ನೆಲೆ ಪಥಸಂಚಲನ ಮಾಡ್ತಾ ಇತ್ತು. ಯಾಕ ಯಾವಾಗ್ಲೂ ಕೂಡ ಅಂತಂದ್ರೆ RSS ಯಾವಾಗ್ಲೂ ಕೂಡ ವಿಜಯದಶಮಿ ಏನಿರುತ್ತಲ್ಲ, ವಿಜಯದಶಮಿ ಹಿನ್ನೆಲೆಯಲ್ಲಿ ಪ್ರತಿ ವರ್ಷವೂ ಕೂಡ ಈ ಭಾಗದಲ್ಲಿ ಆಗಿರ್ಬೋದು, ಇಡೀ ಕರ್ನಾಟಕದಂತ ಆಗಿರ್ಬೋದು, ಇಡೀ ದೇಶಾದ್ಯಂತ ಆಗಿರ್ಬೋದು ಪಥಸಂಚಲನವನ್ನ ಮಾಡ್ಕೊಂಡು ಬರ್ತಾ ಇದ್ರು.
ಹ್ಮ್ ಹ್ಮ್ ಹೌದು. ಹ್ಮ್
ಸೊ ಅದೇ ಸಂದರ್ಭದಲ್ಲಿ ನಮಗೂ ಕೂಡ ಇದೇ ಸಮಯಕ್ಕೂ ಕೂಡ ನಮಗೆ ಬೇಕು. ಸೊ ಇದೇ ಸಂದರ್ಭದಲ್ಲಿ ಏನ್ ಮಾಡ್ಬಿಡುತ್ತೆ ಕಾಂಗ್ರೆಸ್ ಸರ್ಕಾರ, ಒಂದು ರೀತಿಯಾಗಿ ನೀವು ಅನುಮತಿ ತೆಗೆದುಕೊಳ್ಬೇಕು, ಹಂಗ್ ಮಾಡ್ಬೇಕು, ಹಿಂಗ್ ಮಾಡ್ಬೇಕು ಅಂತ ಹೇಳುತ್ತೆ.
ಹ್ಮ್
ಇದೆಲ್ಲವೂ ಕೂಡ ಬೆನ್ನಲ್ಲೇ ಏನಾಗ್ಬಿಡುತ್ತೆ, ಮತ್ತೊಂದು ಕಡೆ ಭೀಮ್ ಆರ್ಮಿಯು ಕೂಡ RSS ನಂತೆ ನಮಗೂ ಕೂಡ ಪಥಸಂಚಲನಕ್ಕೆ ಅವಕಾಶ ಕೊಡಿ ಅಂತ ಹೇಳ್ತಾರೆ. ಯಾಕೆ ಅಂತಂದ್ರೆ ಯಾವಾಗ ನೀವು ಒಂದಿಷ್ಟು ಸಂಘಟನೆಗಳಿಗೆ ನಿಜವಾಗ್ಲೂ ಕೂಡ ಒಂದ್ ಕಡೆ ಪಥಸಂಚಲನಕ್ಕೆ ಗ್ರೀನ್ ಸಿಗ್ನಲ್ ಕೊಡ್ತಾ ಇದ್ದೀರಾ, ನಮಗೂ ಕೂಡ ಕೊಡಬೇಕು ಅಂತ ಭೀಮ್ ಆರ್ಮಿ ಎದ್ದು ಬಿಡುತ್ತಲ್ಲಿ. ಸೊ ಈ ಭೀಮ್ ಆರ್ಮಿ ಎದ್ದಂತ ಸಂದರ್ಭದಲ್ಲಿ ಉಳಿದ ಸಂಘಟನೆಗಳು ಸುಮ್ಮನೆ ಕೂರ್ತಾವ, ನಮಗೂ ಕೂಡ ಅದೇ ದಿನ ಬೇಕು. ಒಂದಿಷ್ಟು ಜನ ಮಾತಾಡ್ಕೊಳ್ತಾ ಇರುವಂತದ್ದು, ಒಂದಿಷ್ಟು ಮಾತುಗಳು ಕೇಳಿ ಬರ್ತಾ ಇರುವಂತದ್ದು, ಒಂದಿಷ್ಟು ಆರೋಪಗಳು ಕೇಳಿ ಬರ್ತಾ ಇರುವಂತದ್ದು, ಇಲ್ಲ ಇದು ಪ್ರಿಯಾಂಕ್ ಖರ್ಗೆ ಅವರೇ ಎತ್ತಿ ಹಿಡಿದಿರುವಂತದ್ದು, ಪ್ರಿಯಾಂಕ್ ಖರ್ಗೆ ಅವರೇ ಮಾಡಿಸಿದ್ದಾರೆ ಅನ್ನುವಂತ ಲೆಕ್ಕಾಚಾರದಲ್ಲಿ ಹೇಳ್ತಾ ಇದ್ರು.
ಹ್ಮ್ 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 ಹೌದು.
ಸೊ ಈಗ ಎಲ್ಲವೂ ಕೂಡ ಒಂದ್ ಕಡೆ ಆಗ್ಲಿ, ಅವ್ರು ಮಾಡಿಸಿದ್ರೆ ಅವ್ರ ಕಡೆ ಆಗ್ಲಿ, ಇವ್ರು ಮಾಡಿಸಿದ್ರೆ ಇವ್ರ ಕಡೆ ಆಗ್ಲಿ, ಏನೇ ಒಂದ್ ಕಡೆ ಆಗ್ಲಿ, ನೋಡಿ ಭೀಮ್ ಆರ್ಮಿ RSS ನಂತೆ ನಮಗೂ ಕೂಡ ಪಥಸಂಚಲನ ಕೊಡಬೇಕು ಅಂತ ಅವಕಾಶಕ್ಕೆ ಒಂದ್ ಕಡೆ ಬೇಡಿಕೆ ಇಟ್ಬಿಡ್ತಾರೆ. ಸೊ ಅದಾದ ನಂತರ ಇದರ ಸಂಘಟನೆಯ ಜೊತೆಗೆ ದಲಿತ್ ಪ್ಯಾಂಥರ್ ಅನ್ನುವಂಥದ್ದು, ಮತ್ತೊಂದು ಕಡೆ ಸಂವಿಧಾನ ಪೀಠಿಕೆ ಮತ್ತು ಲಾಠಿ ಹಿಡಿದು ಪಥಸಂಚಲನ ಮಾಡೋದಕ್ಕೆ ನಾವು ಕೂಡ ಸಿದ್ಧರು ಅಂತ ಮತ್ತೊಂದು ಕಡೆ ಸಂಘಟನೆ. ಈಗ ಇವೆಲ್ಲವೂ ಕೂಡ ಆದ ನಂತರ ನೋಡಿ, ರಾಜ್ಯ ರೈತ ಸಂಘಟನೆ ಆಗಿರ್ಬೋದು, ಮಹಾರಾಷ್ಟ್ರ ಮಾತ್ರ ಇಲ್ಲಿ ಬೆಳೆ ಪರಿಹಾರಕ್ಕೆ ಸಾಕಷ್ಟು ನಮಗೆ ಸರಿಯಾದಂತ ಬೆಳೆಗಳು ಸಿಗ್ತಾ ಇಲ್ಲ, ರೈತರು ಕೂಡ ಸಿಡಿದು ಬಿಡ್ತಾರೆ, ರೈತ ಸಂಘಟನೆಗಳು ಕೂಡ ಒಂದ್ ಕಡೆ ಆಕ್ರೋಶವನ್ನ ವ್ಯಕ್ತಪಡಿಸುತ್ತೆ, ನಮಗೂ ಕೂಡ ಕೊಡ್ಬೇಕ್ರಿ ನೀವು, ಬರೀ ಅವರಿಗೆ ಮಾತ್ರ ಅಲ್ಲ, ಅದೇ ದಿನ ಅದೇ ಡೇಟು ಅದೇ ಸಮಯ ನಮಗೂ ಕೂಡ ಕೊಡಬೇಕು ಅಂತ ರೈತರು ಕೂಡ ಸಿಡಿದಾಡ್ತಾರೆ.
ಹ್ಮ್ ಹೌದು
ನಾವು ಕೂಡ ಹಿಡಿದು ಲಾಠಿ ಹಿಡಿದುಕೊಂಡು ಪ್ರತಿಭಟನೆ ಮಾಡ್ತೀವಿ, ನಾವು ಕೂಡ ಲಾಠಿ ಹಿಡಿದು ಪಥಸಂಚಲನ ಮಾಡ್ತೀವಿ ಅಂತ ಹೇಳ್ತಾರೆ. ಅದಾದ ನಂತರ ಕ್ರಿಶ್ಚಿಯನ್ ಸಂಘಟನೆ ಅದು ಕೂಡ ವಿಶ್ವ ಶಾಂತಿಗಾಗಿ ಪ್ರಾರ್ಥನಾ ನಡಿಗೆ ಅನ್ನುವಂಥದ್ದು ನಾವು ಕೂಡ ಮಾಡ್ತಾ ಇದ್ದೀವಿ.
ಹೌದು. ಹ್ಮ್
ಸೊ ಇಡೀ ವಿಶ್ವವನ್ನ ಬಹಳಷ್ಟು ಶಾಂತ ರೀತಿಯಾಗಿರಬೇಕು, ವಿಶ್ವವು ಎಲ್ಲವೂ ಕೂಡ ನೆಮ್ಮದಿಯಾಗಿರಬೇಕು, ವಿಶ್ವವು ಇಡೀ ಶಾಂತಿ ಸುವ್ಯವಸ್ಥೆಯನ್ನ ಕಾಪಾಡಿಕೊಳ್ಳುವಂತ ನಿಟ್ಟಿನಲ್ಲಿ ನಾವು ಕೂಡ ಒಂದಿಷ್ಟು ರ್ಯಾಲಿಯನ್ನ ಮಾಡ್ತಾ ಇದ್ದೀವಿ, ಪ್ರಾರ್ಥನಾ ನಡಿಗೆಯನ್ನ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ.
ಬೆಂಬಲಿಸ್ತೀವಿ. ಹೌದು.
ಸೊ ಅದಾದ ನಂತರ ಕುರುಬ ಸಮುದಾಯ ಪ್ರಮುಖವಾಗಿ ಸಾಕಷ್ಟು ವರ್ಷಗಳಿಂದ ಒಂದಿಷ್ಟು ಹೋರಾಟವನ್ನ ಮಾಡ್ತಾ ಇರುವಂತದ್ದು ಯಾಕೆ ಅಂತಂದ್ರೆ ST ಸೇರ್ಪಡೆಗಾಗಿ ಒಂದಿಷ್ಟು ಒತ್ತಾಯವನ್ನ ಮಾಡುತ್ತೆ, ಅದು ಕೇಂದ್ರ ಸರ್ಕಾರದ ವಿರುದ್ಧ.
ಹ್ಮ್ ಹೌದು.
ಕೇಂದ್ರ ಸರ್ಕಾರ ನೋಡಿ ನಮಗೆ ಯಾವುದೇ ರೀತಿಯಾದಂತಹ ಸರಿಯಾದಂತಹ ಸ್ಪಂದನೆ ಮಾಡುವಂತ ಕೆಲಸಗಳಾಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ನಾವು ಏನ್ ಮಾಡ್ತಾ ಇದ್ದೀವಿ, ST ಸೇರ್ಪಡೆಗೆ ಒಂದಿಷ್ಟು ಒತ್ತಾಯವನ್ನ ಮಾಡ್ತಾ ಇದ್ದೀವಿ ಅಂತ ಕುರುಬ ಸಮುದಾಯ ಕೂಡ ಒಂದ್ ಕಡೆ ಪ್ರತಿಭಟನೆ ಮಾಡುತ್ತೆ. ಎಷ್ಟೆಲ್ಲವೂ ಕೂಡ ಅಂತಂದ್ರೆ ಮೊದಲಿಗೆ RSS ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅರ್ಜಿ ಸಲ್ಲಿಸಿದ್ದ ಹಾಗೆ ಮಾರನೇ ದಿನದಿಂದ ಕಂಟಿನ್ಯೂ ಆಗಿ ಒಂದೊಂದೊಂದೊಂದು ಸಂಘಟನೆಗಳು ಅರ್ಜಿ ಸಲ್ಲಿಸೋದಕ್ಕೆ ಆರಂಭ ಆಗ್ಬಿಡುತ್ತೆ ದೀಪ.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಅಲ್ಲಿಂದ ಇಲ್ಲಿವರೆಗೂ ಕೂಡ ಒಂದಿಷ್ಟು ಬೆಳವಣಿಗೆ ಆಗಿರುವಂತದ್ದು.
ಹ್ಮ್ ಹ್ಮ್ ಹ್ಮ್
ಸೊ ಈಗ ಮತ್ತೊಂದು ಕಡೆ RSS ಪಥ ಸಂಚಲನೆ ಏಕೆ ಅನುಮತಿ ಕೊಡಬೇಕು ಅನ್ನುವಂಥದ್ದು ಈ ಹಿಂದೆ ಒಂದ್ ಕಡೆ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದಂತ ಒಂದಿಷ್ಟು ಮಾತು.
ಹ್ಮ್ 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 RSS ಪಥಸಂಚಲನಕ್ಕೆ ಯಾಕೆ ಅನುಮತಿ ಕೊಡಬೇಕು? ಇವ್ರು ಹೇಳಿದ ತಕ್ಷಣ RSSಗೆ ಭದ್ರತೆ ಕೊಡೋದಕ್ಕೆ ಆಗಲ್ಲ, ಸರ್ಕಾರದವರು RSS ನವರ ಆಳುಗಳಲ್ಲ, RSS ಪಥಸಂಚಲನ ಯಾಕೆ ಮಾಡ್ಬೇಕು ಹೇಳಿ? ಇಡೀ ರಾಷ್ಟ್ರದಲ್ಲಿ RSS ನವರು ಪಥಸಂಚಲನ ಮಾಡಿದ್ದಾರೆ, ಮುಂದೆಯೂ ಪಥಸಂಚಲನ ಮಾಡಬೇಕು ಅಂತೇನಿದೆ? ನೋಂದಣಿ ಆಗದಂತಹ ಸಂಸ್ಥೆಗೆ ಯಾಕೆ ಅನುಮತಿಯನ್ನ ಕೊಡಬೇಕು? ಯೂನಿಫಾರ್ಮ್ ಹಾಕೊಂಡು, ಡ್ರಮ್ ಬಾರಿಸ್ಕೊಂಡು, ದೊಣ್ಣೆ ಹಿಡ್ಕೊಂಡು ಪಥಸಂಚಲನ ಮಾಡುವಂತಹ ಅಗತ್ಯ ಏನಿದೆ? ಯಾವ ಸಂಪ್ರದಾಯ ಇದು ಅಂತ ಹೇಳಿ ಕೂಡ priyankkharge ಪ್ರಶ್ನೆ ಮಾಡಿದ್ರು. ಇವ್ರು ಕೇಳಿದ ತಕ್ಷಣ RSS ನವರು ಈ ಪಥಸಂಚಲನ ಮಾಡ್ತಾರೆ ಸಂದರ್ಭದಲ್ಲಿ ನಮಗಂತೂ ಖಂಡಿತವಾಗ್ಲೂ ಭದ್ರತೆಯನ್ನ ಕೊಡೋದಕ್ ಆಗಲ್ಲ ಅನ್ನುವಂಥದ್ದು priyankkharge ಅವರ ಸ್ಟೇಟ್ಮೆಂಟ್ ಇದು, ವಾದ ಇದು. ನಾವಂತೂ ಕೊಡಲ್ಲ, ಏನಾದ್ರೂ ಮಾಡ್ಕೊಳ್ಳಿ ಅವರು ಸರ್ಕಾರದವ್ರು ಏನು RSS ನವರ ಆಳುಗಳಲ್ಲ, ಸ್ಲೇವ್ಸ್ಗಳಲ್ಲ, RSS ಪಥಸಂಚಲನ ಯಾಕೆ ಮಾಡಬೇಕು?
ಎಸ್, ನೋಡಿ, ಹೌದು. ಅಂತಂದ್ರೆ ಈ ಹಿಂದೆ ಹೇಳಿದಂತ ಹೇಳಿಕೆಗಳು ಇದು.
ಹೌದೌದು.
ಯಾಕೆಂತಂದ್ರೆ RSSಗೆ ಪಥಸಂಚಲನಕ್ಕೆ ಯಾಕ್ರಿ ಅನುಮತಿ ಕೊಡಬೇಕು, ಯಾಕೆ ಕೊಡಬೇಕು ನಾವು? ಏನು ಅವರು RSS ನವ್ರು ಹೇಳಿದ ತಕ್ಷಣ ಅವರಿಗೆಲ್ಲ ನಾವು ಭದ್ರತೆ ಕೊಡಕ್ಕಾಗುತ್ತಾ, ನಾವೇನು RSS ನವರ ಆಳುಗಳ ಅನ್ನುವಂಥ ಲೆಕ್ಕಾಚಾರದಲ್ಲಿ priyankkharge ಅವರು ಈ ಹಿಂದೆ ಮಾತಾಡಿದ್ರು.
ಹೌದು,
ಸೊ ಈ ಎಲ್ಲವೂ ಕೂಡ ಹಿಂದೆ ಮಾತಾಡಿದಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಅನ್ಸುತ್ತೆ ಈಗ ಒಂದು ರೀತಿಯಾದಂಥ ಮುಖಭಂಗ ಆದಂಗೆ ಆಗ್ಬಿಟ್ಟಿದೆ.
ನಿಜ.
ಯಾವಾಗ ಗ್ರೀನ್ ಸಿಗ್ನಲ್ ಸಿಕ್ಕಿಬಿಡ್ತು.
ಈಗ ಆಬ್ವಿಯಸ್ಲಿ ಭದ್ರತೆಯನ್ನ ಕೊಡಿಸ್ಲೇಬೇಕಾಗತ್ತೆ. ಅವಾಗ ಹೇಳಿದ್ರು ನಾವು ಭದ್ರತೆಯನ್ನ ಕೊಡಕ್ಕಾಗಲ್ಲ, ಯಾಕಂದ್ರೆ ಹೇಳಿ ಕೇಳಿ ಅದು ನೋಂದಣಿ ಆಗದಂತಹ ಸಂಸ್ಥೆ, ಆ ಸಂಸ್ಥೆಗೆ ನಾವ್ ಯಾಕೆ ಅನುಮತಿ ಕೊಡ್ಬೇಕು ಅಂತ ಹೇಳಿದ್ರು.
ಎಸ್ ಎಸ್, ಹೌದು ಹೌದು. ನೋಡಿ, ದೊಣ್ಣೆ ಹಿಡಿದುಕೊಂಡು ಪಥಸಂಚಲನ ಮಾಡುವ ಅಗತ್ಯವೇನಿದೆ, ಯಾವ ಸಂಪ್ರದಾಯ ಇದು ಅಂತ priyankkharge ಅವರು ಪ್ರಶ್ನೆ ಮಾಡ್ತಾರೆ.
ಹೌದು.
ನೋಡೋಣ ಏನೆಲ್ಲ ಬೆಳವಣಿಗೆ ಆಗುತ್ತೆ, ಏನು ಕತೆ. ಸೊ ಮತ್ತೊಂದು ಕಡೆ priyankkharge ಅವರು ಯಾವ ರೀತಿಯಾಗಿ ರಿಯಾಕ್ಟ್ ಮಾಡ್ತಾರೆ ಅದೆಲ್ಲವೂ ಕೂಡ ಗಮನಿಸಬೇಕಾಗಿರುವಂಥದ್ದು.